ಕೇಳರಿ, ಹಾಡ್ಲರಿ.
ಹಲೋ
ಕರ್ಣನ ಗುಣದಾವ ರಾಮನ ಕುಲದಾವ ತೋಳಲ್ಲಿ ಜೈ ಭಲ ಭೀಮನಂತಾವ, ನನ್ನ ಮನಸ್ಸ ಕದ್ದಾವ ಮನದಾಗ ಕುಂತಾವ, ನನ್ನ ಬಿಟ್ಟು ಒಂದು ಕ್ಷಣ ನೀನು ಇರದಾವ.
ಬಸ್
ಈ ಹೂವಿಗೆ ದುಂಬಿಯು ನೀನ, ಕೈ ಬಿಡಬ್ಯಾಡ, ಏನೇ ಆದರೂ ನನ್ನ ಕನಸ ಕಡುಗೊಂಡ ಕುಂತೀನಿ ನಾನ. ಗೆಳೆಯ, ನೋಡತೀನಿ ನಿನ್ನ ಕರೆಗಂಗ, ಏನೋ ಕೊರತೆ ಇಲ್ಲದಂಗ, ಅನಿಮರಿ ಹೇಳುವೆ ನಿನಗ, ಬಾಳನ ಜೋಡಿ ಗಿನಿ ಹಂಗ. Thank you.
ಏಯ್ ಸೂಪರ್ ಸೂಪರ್. ತೃಪ್ತಿಯವರು ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.
ಅಣ್ಣಾಜಿ, ಬೊಂಬಾಟ್ ಬಸವಣ್ಣವರ ಬರಬೇಕ ಅನ್ನ ಅಂದಾಗ ಎಲ್ಲ ದಗದವನ್ನು ಬದಿಗಿಟ್ಟು ಇಲ್ಲಿ ನಮ್ಮ ಬರ್ತ್ಡೇ ವಿಶ್ ಮಾಡಕ್ ಬಂದಾರ, ಆಶೀರ್ವಾದ ಮಾಡ್ಯಾರ.
ಹಾ ಹಾ ಹೌದೌದು
ಯಾಕಂದ್ರ ಈಗ ಅವರ ಜೆ ಸಿ ಬಿ ತರ ಬುಕ್ಕಿಂಗ್ ಮಾಡಕ ಬೆಂಗಳೂರು ಹೊಂಟಾರ.
ಹೌದೌದು
ಹಾ, ಸಾಯಂಕಾಲ ಆ ಬುಕ್ ಮಾಡಿ ಟ್ರೈನ ತೆಪ್ತು. ಈಗ ನಾನು ಬೆಳಿಗ್ಗೆ ಹಂಗ ಹೆಂಗಾದ್ರೂ ಮಾಡಿ ಬೆಂಗಳೂರಿಗೆ ಹೋಗಬೇಕ, ಅಣ್ಣಾಜಿ ಬಂದು ನಿಮ್ಗೆ ವಿಶ್ ಮಾಡಿ ಹೋಗ್ತೀನಿ ಅಂತೇಳಿ ಮಾತು ಕೊಟ್ಟ ಪ್ರಕಾರ ಬಂದಾರ.
ಹಾ
ಅಣ್ಣಾಗ ಅವಕಾಶ ಮಾಡ್ಕೊಂಡ್ರಿ.
ಖಂಡಿತವಾಗಿ ಖಂಡಿತವಾಗಿ ಗುರುಗಳೇ. ಆ, ನಿಜವಾಗ್ಲೂ ಬೊಂಬಾಟ್ ಬಸಣ್ಣವ್ರಿಗೆ ಹ್ಮ್
Thanks. ಒಂದ್ ನಿಮಿಷಪ್ಪ, ಬೆಳತನ ಚಾಲು ಇರ್ತದೆ, ಸಾವಕಾಶ.
ಇವತ್ತು ಬಹುತೇಕ ಎಲ್ಲಾ ಈಗ ಗೋಪಾಲ ಗೋಪಾಲ ಪರಶೋಣ ಪರಶೋಣ ಬರ್ರಿ, ಆಮೇಲೆ ವೀರಣ್ಣ, ಆಮೇಲೆ ನಮ್ಮ ಪ್ರಭು ಅಣ್ಣಾಜಿ ಅವರು, ನಮ್ಮ ಕಲಾವಿದರೆಲ್ಲ ಬರ್ರಿ ಒಂದ್ಸಲ. ಜಾನಪದ ಲೋಕದ ಎಲ್ಲಾ ಸರ್ದಾರರು ಎಲ್ಲರೂ ಬಂದ್ಬಿಡ್ರಿ ಒಂದ್ಸಲ. ಒಂದ್ಸಲ ಎಲ್ಲಾ ಕಲಾವಿದರು ಬರ್ರಿ. ಸಂಗಮೇಶಣ್ಣ ಅಲ್ಲಿ ಲಿರಿಕ್ಸ್ ಸ್ಟ್ಯಾಂಡ್ ತೆಗೀರಿ, ಎಲ್ಲರೂ ವೈಡ್ ಆಗಿ ನಿಂತುಕೊಡ್ರಿ ಕಲಾವಿದರು ಎಲ್ಲರೂ ಒಂದ್ ಒಂದ್ಸಲ ಎಲ್ಲರೂ ಬರ್ರಿ. ಬಹಳ ವಿಶೇಷವಾಗಿ ನಮ್ಮ ಈಗ ಬಾಳು ಬೆಳಗುಂದಿಯವರು ನಮ್ಮ ಮಾದೇವಣ್ಣವರಿಗೆ ಪ್ರೀತಿಯ ಸವಿ ನೆನಪಿನ ಕಾಣಿಕೆಯಾಗಿ ಈ ಒಂದು ಫ್ರೇಮ್ ಕೊಡ್ತಾ ಇದ್ದಾರೆ. ತುಂಬಾ ಕುತೂಹಲ ಆಗ್ತಾ ಇದೆ ನಿಮಗೂ ಕೂಡ ನೋಡ್ಲಿಕ್ಕೆ. ಹಾ ಆ ಸೂಪರ್, ಬರ್ಲಿ ಜೋರಾದ ಚಪ್ಪಾಳೆಗಳು. ಬಹಳ ಅದ್ಭುತವಾಗಿರುವಂತಹ ಒಂದು ಫೋಟೋಸ್ ತುಂಬಾ ಡಿಫ್ರೆಂಟ್ ಆಗಿದೆ, ಕಲರ್ಫುಲ್ ಆಗಿದೆ. ಬರ್ಲಿ ಜೋರಾದ ಚಪ್ಪಾಳೆಗಳು ಬರ್ಲಿ ಪ್ರೀತಿಯಿಂದ. ಗೋಪಾಲ್ super super fantastic. ಹಂಗ ಹಂಗ ಮಾದೇವಣ್ಣರ ಮಾದೇವಣ್ಣರ ದಯವಿಟ್ಟು ಹಂಗೆ ಇರ್ಬೇಕು. ನೀವು ಅಲ್ಲಿ ಒಂದ್ ಸ್ವಲ್ಪ ದಯವಿಟ್ಟು ಬರ್ರಿ, ಸೆಂಟರ್ದಾಗ ಕೂತ್ಕೊಂಡ್ಬಿಡ್ರಿ, ಬರ್ಲಿ ಒಂದ್ ಸೆಕೆಂಡ್ ಒಂದ್ ಚೇರ್ ಹಾಕೊಂಡು. ಮಾದೇವಣ್ಣವ್ರು ಕೂತ್ಕೊಬೇಕು. ಬೊಂಬಾಟ್ ಬಸಣ್ಣವರು ಒಂದು ಬೆಳ್ಳಿಯ ವಿಶೇಷವಾಗಿರುವಂತಹ ಒಂದು ಚೈನ್ ಹಾಕ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಬೊಂಬಾಟ್ ಬಸಣ್ಣ ಅವರಿಗೆ. ಬಹಳ ಪ್ರೀತಿಯಿಂದ ಇವತ್ತು ಮಾದೇವಣ್ಣರ ಮ್ಯಾಗ ಬರೀ ರೈತರಷ್ಟೇ ಅಲ್ಲ, ನೀವುಗಳಷ್ಟೇ ಅಲ್ಲ, ಇವತ್ತು ಕಲಾವಿದರು ಕೂಡ ಬಹಳ ಪ್ರೀತಿಯಿಂದ ಅವ್ರನ್ನ ಗೌರವಿಸ್ತೀವಿ ಇವತ್ತ. ಅಷ್ಟಕಂದ್ರೆ ಅವರು ನಮ್ಮ ಜೊತೆಗೆ ಒಂದು ಕುಟುಂಬದ ಸದಸ್ಯರಾಗಿದ್ದಾರೆ, ಬಹಳ ಹೆಮ್ಮೆ ಅನಿಸುತ್ತೆ. ಈಗ ನಮ್ಮ ಕಲಾಸಿಂಚನ ಮೆಲೋಡೀಸ್ ತಂಡದ ಬಳಗದ ಪರವಾಗಿ ನಮ್ಮ ಮಾದೇವಣ್ಣಜಿ ಅವರಿಗೆ ಒಂದು ಪ್ರೀತಿಯಿಂದ ಸವಿ ನೆನಪಿನ ಕಾಣಿಕೆಯಾಗಿ ನೀಡ್ತಾ ಇದ್ದೇವೆ. ಆ ಬರ್ರಿ ನಮ್ಮೆಲ್ಲ ಕಲಾವಿದರು ಬರ್ರಿ ದಯವಿಟ್ಟು. ಅಪ್ಪಿ ಮಲ ಬರು ಬರ್ರಿ ಒಂದ್ ಸೆಕೆಂಡ್ ಬರ್ರಿ ಎಲ್ಲರೂ ನಮ್ಮ ಕಲಾವಿದರು ಬರ್ರಿ ಒಂದ್ ಸೆಕೆಂಡ್ ಒಂದಿಲ್ಲ. ಶಿವ, ಆಮೇಲೆ ಶಿವಕಾಂತ್ ಪೂಜಾರಣ್ಣ, ವೀರು ಜಮಖಂಡಿ ಅವರು, ಮುತ್ತು ಹಳಿಯಾಳವರು, ಬೊಂಬಾಟ್ ಬಸಣ್ಣವರು ಬರ್ರಿ, ನಮ್ಮ ಕಲಾವಿದರು ಬರ್ರಿ. ತೃಪ್ತಿ ಈಗ ಒಂದ್ ಸ್ವಲ್ಪ ವೈಡಾರ ಎಲ್ಲರೂ. ಏ ಇದಕ್ಕೆ ಸರಿ, ಇದಕ್ಕೆ ಸರಿ, ಎಲ್ಲರೂ ಎಲ್ಲರೂ ಇದಕ್ಕೆ ಸರಿ, ಸ್ವಲ್ಪ ಇದಕ್ಕೆ ಸರಿ, ಏ ಇದಕ್ಕೆ ಸರಿ, ಇನ್ ಸ್ವಲ್ಪ ಇದಕ್ಕೆ ಸರ್ಕೊರಿ ಎಲ್ಲರೂ, ಎಲ್ಲರೂ ಇದಕ್ಕೆ ಸರ್ಕೊರಿ. ಬಾ ಪುರುಷೋಣ ಬರ್ರಿ ಬರ್ರಿ. ಈಗ ಮಾದೇವಣ್ಣರಿಗೆ ಒಂದು ಪ್ರೀತಿಯ ಒಂದು ಕಾಣಿಕೆಯಾಗಿ, ಯಾಕಂದ್ರ ಇದನ್ನ ನೋಡಿದಾಗ ಒಮ್ಮೆ ಈ ಗೋಪಾಲ್ಗಳು ನೆನಪಾಗ್ಬೇಕು. ಯಾಕಂದ್ರೆ ಅದ್ರಾಗ ಒಂದು ಮೀನಿಂಗ್ಫುಲ್ ಆಗಿರುವಂತದ್ದು, ಬಹಳ ವಿಶೇಷತೆ ಏನಿಲ್ಲ, ಬಟ್ ಬಟ್ ವಿಶೇಷವಾಗಿ ವಿಜಯಪುರದ ಗೋಲ ಗುಮ್ಮಟದ ವಿಶೇಷವಾದಂಥದ್ದು. ಇದನ್ನ ಕೊಡೋದಕ್ಕೂ ಒಂದು ಅರ್ಥ ಐತಿ. ಒಂದ್ಸಲ ಸೌಂಡ್ ಕಮ್ಮಿ ಮಾಡ್ಕೊಡ್ರಿ. ಹಾ, ಈಗ ಈಗ ಮಾದೇವಣ್ಣರಿಗೆ ಇದನ್ನ ನೋಡಿದಾಗೊಮ್ಮೆ ಗೋಪಾಲ್ಗಳಿಗೆ ಯಾಕೆ ನೆನಪಾಗ್ಬೇಕಪ್ಪ ಅಂತಂದ್ರೆ ಬಿಜಾಪುರದ ಕಲಾವಿದರು
ಬಿಜಾಪುರ ಮಂದಿ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಏಳೇಳು ಸಲ ಕೇಳಿಸ್ತೈತೆ ಗೊತ್ತ.
ತಮಾಷೆಗೆ ಹೇಳ್ದ, ಬಟ್ ನಿಜವಾಗ್ಲೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಗೋಲ್ಗುಮ್ಮಟ ಇಡೀ ವಿಶ್ವದೊಳಗೆ ಹೆಂಗ ಪ್ರಸಿದ್ಧಿಯನ್ನ ಪಡ್ಕೊಂಡೈತಿ, ಈ ಗೋಲ್ಗುಮ್ಮಟ ನೋಡಾಕ ಇಡೀ ವಿಶ್ವದ ಎಲ್ಲಾ ಮೂಲೆ ಮೂಲೆಗಳಲ್ಲಿ ಹೆಂಗ ಜನ ಬರ್ತಾರಲ್ಲ, ಹಂಗ ಮಾದೇವಣ್ಣರನ್ನು ನೋಡಾಕಿ ಮತ್ತೆ ಇಡೀ ಕಲಾವಿದರೆಲ್ಲರೂ ಬಂದು ಇವತ್ತು ನಾವೆಲ್ಲರೂ ಕೂಡ ಅಂತ ಹೃದಯವಂತರು, ವಿಶಾಲ ಹೃದಯವಂತರು. ಹಾಗಾಗಿ ಮಾದೇವಣ್ಣರ ನಿಜವಾಗ್ಲೂ ಕೂಡ ನಾವು ಹೊಗಳ್ತೀರಂತಲ್ಲ, ನಿಜವಾಗಿ ಹೃದಯದಿಂದ ಒಂದು ಮಾತು ಹೇಳ್ತೀನಿ. ಇವತ್ತು ಎಷ್ಟು ಜನ ಬಡವರ ಜೊತೆಗೆ ಅದಾರಲ್ಲ, ಹಂಗ ನಮ್ಮ ಕಲಾವಿದರಿಗೆ ನೋವು ಆಯ್ತು ಅಂದ್ರ ಅರ್ಧ ತಾಸು ರಾತ್ರಿವರೆಗೂ ಎದ್ದು ಬರ್ತಾರೆ. ನಿಜವಾಗ್ಲೂ ಮಾದೇವಣ್ಣರೇ, ನಿಜವಾಗ್ಲೂ ನಿಮಗ ಕೋಟಿ ಕೋಟಿ ಆ ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ ಇದೀನಿ. ಇಡೀ ನಮ್ಮ ಎಲ್ಲಾ ಕಲಾ ಬಳಗದ ಪರವಾಗಿ ಮತ್ತೊಮ್ಮೆ ಮಾದೇವಣ್ಣರಿಗೆ ಮಾದೇವಣ್ಣರಿಗೆ ಧನ್ಯವಾದಗಳನ್ನ. ನಿಜವಾಗ್ಲೂ ಕೂಡ ಬಹಳ ಖುಷಿ ಆಯ್ತು. ಈ ಭಗವಂತ ನಿಮಗೆ ಇನ್ನೂ ಶಕ್ತಿ ಕೊಡ್ಲಿ ಅಂತ, ಆ wish many more happy returns of the day ಅಂತ ಮತ್ತೊಮ್ಮೆ ಆ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆ ಭಗವಂತ ಇನ್ನಷ್ಟು ಶಕ್ತಿ ಕೊಡ್ಲಿ. ಹಂಗ ಇನ್ನೊಂದು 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 ಸತ್ಕಾರ ಐತಿ ಇಲ್ಲಿ. ಇವತ್ತ ಮಾಳು ಅಣ್ಣ ಇಡೀ ನಾಡಿನೊಳಗ, ಇಡೀ ಜಗತ್ತಿನೊಳಗ ಒಂದು ದೊಡ್ಡ ಹೆಸರು ಮಾಡ್ಯಾರ. ಜೊತೆಗೆ ನಮ್ಮ ಪರಶು ಅಣ್ಣ, ಮಾಳು ಅಣ್ಣ ಕೂಡುವುದಕ್ಕೆ ಒಂದು ವೇದಿಕೆ ಇದೇ ಊರಾಯ್ತು. ಅದು ನನಗೆ ಬಹಳ ಹೆಮ್ಮೆ. ಆ ತಾಯಿಯ ಆಶೀರ್ವಾದ ಜೊತೆಯಾಗಿ ಸೋಮು ಕರ್ಗೋಪಿಯವರು ಕೂಡ ಈಗ ಸತ್ಕಾರ ಮಾಡಿ ಗೌರವಿಸ್ತಾ ಇದ್ದಾರೆ. ಈಗ ಇನ್ನೊಂದು ಬಹಳ ವಿಶೇಷವಾದ ಸತ್ಕಾರ. ಸ್ವಲ್ಪ ಮುಂದಿನ ಸರಿ ಅಣ್ಣ, ಸ್ವಲ್ಪ ವೈಡ್ ಆಗಿಲ್ಲ, ಸೈಡ್ ಇಲ್ಲ ನೀವು ಮುಂದಿನ ಸರಿ, ಇಲ್ಲಿ ಕ್ಯಾಮ್ರಾಗೆ ಸ್ವಲ್ಪ ಅಡ್ತರ ಆಗುತ್ತಲ್ಲ. ಈಗ ಇನ್ನೊಂದು ಮಾಳು ನಿಪನಾಳ ಅವ್ರು ಆಗಲೇ ಹೇಳಿದ್ರು ಮಾದೇವಣ್ಣಾಜಿಯವರು, ಮಾಳು ನಿಪನಾಳ ನನ್ನ ಒಡ ಹುಟ್ಟಿದ ತಮ್ಮ ಇದ್ದಂಗ ಅಂತಕ್ಕಂಥದ್ದು. ಯಾಕಂದ್ರ ಆ ತಮ್ಮನಿಗೋಸ್ಕರವಾಗಿ ಅಣ್ಣ ಯಾವ ರೀತಿ ತ್ಯಾಗವನ್ನು ಮಾಡ್ಯಾರ ಅಂತ ನಮ್ಮೆಲ್ಲರಿಗೂ ಗೊತ್ತು. ಶ್ರೀರಾಮಚಂದ್ರ ರಾಮ ಲಕ್ಷ್ಮಣ ಇದ್ದಂಗ ಅದಾರ. ಸೊ ಈಗ ನಮ್ಮ ಮಾಳು ನಿಪನಾಳವರು ಬಹಳ ವಿಶೇಷವಾಗಿ ನಮ್ಮ ಮಾದೇವಣ್ಣರಿಗೆ ಒಂದು ಸತ್ಕಾರ ಮಾಡಿ ಗೌರವಿಸ್ತಾರೆ ಈ ಸದ್ಯಕ್ಕೆ ಬಹಳ ಅರ್ಥಪೂರ್ಣವಾಗಿ. ಯಾಕಂದ್ರ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ, ಅವ್ರಿಗೆ ಏನು ಕೊಟ್ಟರು ಕಡಿಮೆನೆ. ಹಂಗಾಗಿ ಅವರು ಮಾದೇ ಒಂದು ಮಾಳು ಅಣ್ಣಾಜಿ ಅವರು ಬಹಳ ಪ್ರೀತಿಯಿಂದ ಒಂದು ಗೌರವ ಸತ್ಕಾರ. ಒಂದೇ ಸೆಕೆಂಡ್. ಗೌರವಾಡ ಗೌರವಾಡದಿಂದ ಬಂದ್ರೆ ಆಕ್ಚುಲಿ ನಮ್ಮ ಮಾದೇವಣ್ಣರ ಆ ಶ್ರೀಮತಿಯವರ ತಮ್ಮ. ಸೊ ಹಾಗಾಗಿ ಅವರು ಕುಟುಂಬದಲ್ಲಿ ಬಂದಿದ್ದಾರೆ. ಒಂದ್ಸಲ ಜೋರ ಚಪ್ಪಲ್ ಬರ್ಲಿ ಸರ್. ಎಲ್ಲರೂ ಮ್ಯಾಗ ಬರಬಾರ್ರಿ, ಸ್ಟೇಜಿನ ಕೆಪಾಸಿಟಿ ಇರ್ತೈತಿ. ದಯವಿಟ್ಟು ನಮ್ಮ ಬೌನ್ಸರ್ಸ್ ಸರ್, ಬೌನ್ಸರ್ಸ್ ಏನ್ ಸರ್ ಅಲ್ಲಿ ಸ್ವಲ್ಪ ಸರ್ಸಿ ಸರ್ ಪ್ಲೀಸ್. ಸರ್ ನಮ್ಮ ಬೌನ್ಸರ್ಸ್ ಎಷ್ಟು ಜನ ಇದ್ರೆ ಒಟ್ಟು ಕಳಿಸಿ ಸರ್, ಕೆಳಗಡೆ ಇಳಿಸಿ ಪ್ಲೀಸ್. ನಮ್ಮ ಮಾದೇವಣ್ಣವರ ಶ್ರೀಮತಿಯವರ ತವರೂರಿನಿಂದ ಬಂದರ ಅಷ್ಟು ಪ್ರೀತಿಯ ಒಂದು ಈಗ ತವರೂರಿನ ಒಂದು ಸತ್ಕಾರ ಈಗ ನಮ್ಮ ಮಾದೇವಣ್ಣವರಿಗೆ ಬಹಳ ಪ್ರೀತಿಯಿಂದ. ನಮ್ಮ ಒಳೆಪಣ್ಣರು ಬರ್ರಿ ದಯವಿಟ್ಟು, ಒಳೆಪಣ್ಣರು ಜೊತೆಗಿರ್ಬೇಕು ಪ್ರೀತಿಯಿಂದ. ನಮ್ಮ ಒಳೆಪಣ್ಣವರು ಎಲ್ಲಾದ್ರೂ ಬರ್ರಿ, ಯಾಕಂದ್ರೆ ನಮ್ಮ ಮಾದೇವಣ್ಣರಿಗೆ ಒಂದು ದೊಡ್ಡ ಶಕ್ತಿಯಾಗಿ ಅವರ ಜೊತೆಗೆ ಸದಾ ಬೆನ್ನೆಲುಬಾಗಿ ನಿಲ್ತಾರೆ. Sir stage sir stage capacity ದಯವಿಟ್ಟು ಇಳೀರಿ ಸರ್, ಎಲ್ಲರಿಗೆ ಅವಕಾಶ ಇಲ್ಲ. ಈಗ ಕಲಾವಿದರು ಅಷ್ಟಿದ್ದೀರಿ ಸರ್. ನಮ್ಮ ಬೌನ್ಸರ್ಸ್ ಪ್ಲೀಸ್ ಎಲ್ಲರನ್ನ ವೇದಿಕೆಯಿಂದ Okay sir, thank you. ದಯವಿಟ್ಟು ನಮ್ಮ ಒಳ್ಳೆ ಪಣ್ಣವ್ರು ಇಲ್ಲಂದ್ರೆ ಬರ್ರಿ. ನಮ್ಮ ಒಳ್ಳೆ ಪಣ್ಣವ್ರು ಇಲ್ಲಂದ್ರೆ ದಯವಿಟ್ಟು ಬರ್ಬೇಕು. ಮಾತನಾಡುವುದು ಸಾಧನೆಯಲ್ಲ, ನಮ್ಮ ಸಾಧನೆಯೇ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾಗಿರ್ತಕ್ಕಂಥವ್ರು ನಮ್ಮ ಮಾದೇವಣ್ಣವರು. ಸರ್, ಎಲ್ಲರೂ ತೆಳಗಿಡ್ರಿ ಪ್ಲೀಸ್, ಅರ್ಥ ಮಾಡ್ಕೊಳ್ರಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಸರ್, ಎಲ್ಲರೂ ತೆಳಗಿಡ್ರಿ ಸರ್. ಎಲ್ಲರೂ ಇಳಿಸ್ಬಿಡ್ರಿ, ಇವ್ರಿಗೆ ಇವ್ರಿಗೆ ಇಳಿಸ್ರಿ ಎಲ್ಲರೂ. ಸರ್, ಎಲ್ಲರೂ ಸೈಡ್ ಆಗ್ಬಿಡಿ ಸರ್, ಎಲ್ಲರೂ ಸೈಡ್ ರೀ, ಸೈಡ್ ರೀ.
ಶಿವ ಹುಗಾರ್, ಶಿವ ಹುಗಾರ್ ಅವರೀಗ ವೇದಿಕೆ ಬರಬೇಕು. ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ ಶಿವ ಹುಗಾರ್ ಅವರಿಂದ ಈಗ.